Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸ್ಮಿತಾ ಎಸ್.
ನಮಸ್ಕಾರ. ಯೋಗ ಮತ್ತು ಯುವಜನತೆ ಇದರ ಬಗ್ಗೆ ಈ ದಿನ ನಾವು ನೋಡೋಣ. ಗಟ್ಟಿಮುಟ್ಟಾದ ದೇಹ, ಚುರುಕಾದ ಬುದ್ಧಿ, ಧ್ಯೇಯದತ್ತ ನೆಲೆನೆಟ್ಟು ಏಕಾಗ್ರತೆಯಿಂದ ಕೂಡಿರುವ ಮನಸ್ಸು, ಇದೆಲ್ಲ ನಮ್ಮ ಯುವಜನರಿಗೆ ಯೋಗದ ಕೊಡುಗೆ ಎಂದು ಹೇಳಬಹುದು. ಇಂದಿನ ನೂತನ ಜೀವನ ಶೈಲಿಯಲ್ಲಿ ಯೋಗದ ಮಹತ್ವವೇನು? ಒಂದು ಉದಾಹರಣೆ ನೋಡೋಣ. ಸಮುದ್ರವನ್ನು ಆಲಿಸಿ ನೋಡಿದ್ದೀರಾ? ಸಮುದ್ರದ ಅಲೆಗಳಲ್ಲಿ ಅದೆಂಥ ಒಂದು ಸೌಂದರ್ಯವೋ, ಎಂಥ ಒಂದು ಬಲವೋ! ಧುಮುಕುತ್ತಾ ಬರುವ ಆ ಅಲೆಗಳು ದಡವನ್ನು ಸೇರಿದಾಗ ಎಂಥ ಒಂದು ಹಿತವಾದ ನೋಟವಾಗುತ್ತದೆ. ಆದರೆ ಅದೇ ಅಲೆಗಳು ಮಿತಿ ಮೀರಿ ಊರೊಳಗೆ ಹೊಕ್ಕರೆ ಬರೀ ಪಜೀತಿ. ಯುವಜನರ ಬಲವು ಹೀಗೆ ಅಂತ ತಿಳಿದುಕೊಳ್ಳಬಹುದು. ಈ ಹಿನ್ನೆಲೆಯಲ್ಲಿ ಯೋಗ ಮನಸ್ಸಿನ ಚಂಚಲತೆಯನ್ನು ನೀಗಿ ಶಕ್ತಿಯನ್ನು ಒಳ್ಳೆ ಕಾರ್ಯದೆಡೆಗೆ ಕೇಂದ್ರೀಕರಿಸುವುದರಲ್ಲಿ ಸಹಾಯಕವಾಗುತ್ತದೆ. ಯೋಗದ ಹಲವಾರು ಪ್ರಾಯೋಗಿಕ ಪ್ರಯೋಜನಗಳನ್ನು ಗುರುತಿಸಬಹುದು. ದೈಹಿಕ ಆರೋಗ್ಯ, ಹಾರ್ಮೋನ್ ಸಮತೋಲನ, ಪೋಸ್ಚರ್ ಕರೆಕ್ಷನ್, ಒಳ್ಳೆಯ ನಿದ್ರೆ, ಇವೆಲ್ಲವೂ ದೈಹಿಕವಾಗಿ ನಾವು ಪಡೆಯುವ ಲಾಭಗಳು. ಮಾನಸಿಕವಾಗಿ ಯೋಗದಿಂದ ಏಕಾಗ್ರತೆ ಹೆಚ್ಚುವುದು, ಮನೋಬಲ ಮತ್ತು ಧೈರ್ಯ ಹೆಚ್ಚುವುದು. ಭಾವನಾತ್ಮಕವಾಗಿ ಸಹನೆ ಮತ್ತು ಶಾಂತಿ ಹೆಚ್ಚಿಸುತ್ತದೆ, ಶಿಸ್ತನ್ನು ಪಾಲಿಸುವಂತೆ ಹೇಳಿಕೊಡುತ್ತದೆ. ಸಾಮಾಜಿಕ ಆರೋಗ್ಯಕ್ಕೂ ಯೋಗ ಉಪಯೋಗಕಾರಿಯಾಗಿದೆ. ಮಾನಸಿಕ ಒತ್ತಡ ಮತ್ತು ಸ್ಪರ್ಧಾತ್ಮಕ ಒತ್ತಡವನ್ನು ಸಮತೋಲನಗೊಳಿಸುವುದು, ಸಂವಹನೆ ಮತ್ತು ಸಂಬಂಧಗಳ ಸುಧಾರಣೆ, ಸಹಾನುಭೂತಿ ಹಾಗೂ ಆತ್ಮವಿಶ್ವಾಸ ಹೆಚ್ಚುವುದರಿಂದ ಸಂಬಂಧಗಳನ್ನು ದೃಢಪಡಿಸುವುದಾಗಲಿ, ಸಮಾಜದಲ್ಲಿ ಒಳ್ಳೆಯ ನಾಗರಿಕರಾಗುವುದಕ್ಕಾಗಲಿ ಸಹಾಯಕವಾಗುತ್ತದೆ. ಪ್ರತಿನಿತ್ಯ ಆಸನಗಳು, ಪ್ರಾಣಾಯಾಮ, ಧ್ಯಾನ ಇವುಗಳ ಅಭ್ಯಾಸ ಸತತವಾಗಿ ಯುವಜನರಿಗೆ ನೀಡಬೇಕು. ಪ್ರಾಣಾಯಾಮದಿಂದ ಮನೋಬಲವನ್ನು ಹೆಚ್ಚಿಸಿಕೊಳ್ಳಬಹುದು. ನಿಧಾನವಾಗಿ ಉಸಿರಾಡುವ ಕೆಲವು ಪ್ರಾಣಾಯಾಮಗಳಿಂದ ಖಿನ್ನತೆ ಮತ್ತು ಆತಂಕಗಳನ್ನು ಕಡಿಮೆಗೊಳಿಸಬಹುದು. ಹಾಗೆ ವೇಗದ ಉಸಿರಾಟವುಳ್ಳ ಕಪಾಲಭಾತಿ ಮತ್ತು ಭಸ್ತ್ರಿಕ ಪ್ರಾಣಾಯಾಮಗಳು ಮನೋಬಲವನ್ನು ಹೆಚ್ಚಿಸುತ್ತವೆ. ಧ್ಯಾನದಿಂದ ಒತ್ತಡ ಮತ್ತು ಚಿಂತೆ ಕಡಿಮೆಯಾಗಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ದೈಹಿಕವಾಗಿ ಧ್ಯಾನದಿಂದ ರಕ್ತದ ಒತ್ತಡ ಕಡಿಮೆಯಾಗಿ ನರವ್ಯವಸ್ಥೆ ಸಮತೋಲನ ಹೊಂದುತ್ತದೆ ಎಂದು ಇಂದಿನ ಅಧ್ಯಯನಗಳು ಹೇಳುತ್ತವೆ. ನಮ್ಮ ಆಹಾರ ವಿಹಾರಗಳು ಸಮತೋಲನದಲ್ಲಿಲ್ಲದೆ ಅನೇಕ ಯುವಜನರಲ್ಲಿ ಬೊಜ್ಜು ಹೆಚ್ಚಾಗಿರುವುದನ್ನು ಕಾಣಬಹುದು. ಆಸನಗಳು ಮತ್ತು ಸೂರ್ಯ ನಮಸ್ಕಾರ ತೂಕ ನಿಯಂತ್ರಣದಲ್ಲಿ ಹೆಚ್ಚಾಗಿ ಸಹಾಯ ಮಾಡುತ್ತದೆ. ಇದಲ್ಲದೆ ಉಷ್ಟ್ರಾಸನ, ಶೀರ್ಷಾಸನಗಳಿಂದ ಹಾರ್ಮೋನ್ ಸಮತೋಲನವನ್ನು ಪಡೆಯಬಹುದು. ಯೋಗಾಭ್ಯಾಸದಿಂದ ಯುವಕರಿಗೆ ಅನೇಕಾನೇಕ ಪ್ರಯೋಜನಗಳಿವೆ. ಯುವಕರು ದೇಶದ ಭವಿಷ್ಯತ್. ದೇಶ ಸಮೃದ್ಧಿಯಿಂದ ತುಂಬಿರಬೇಕಾದರೆ ದೇಶದ ಯುವಕರು ಧೈರ್ಯ, ಸ್ಥೈರ್ಯ, ಆರೋಗ್ಯದಿಂದ ತುಂಬಿರಬೇಕು. ಆದ್ದರಿಂದ ಹಳೆ ಬೇರು ಹೊಸ ಚಿಗುರುಗಳನ್ನು ದೃಢಗೊಳಿಸುತ್ತಾ ಮುಂದುವರೆಯುವುದರಲ್ಲಿ ಯುವಜನರಿಗೆ ಮತ್ತು ದೇಶದ ಒಳಿತು ಅಡಗಿದೆ. ನಮಸ್ಕಾರ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸ್ಮಿತಾ ಎಸ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.